Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದನೇ. ಈ ವ್ಲಾಗ್ ಬಂದು ಊರಿಂದ ಬಂದಾಗ ಮಾಡಿದಂಥದ್ದು. ಇಷ್ಟು ದಿನ ಆದಮೇಲೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಟೈಮೇ ಇರಲಿಲ್ಲ ವ್ಲಾಗ್ನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಊರಿಗೆ ಹೋಗೋಕ್ಕೂ ಮೊದಲು ಹಾಗೆ ಗಡಿಬಿಡಿಲಿ ತಯಾರಿ ಮಾಡ್ಕೊಂಡು ಹೊರಡೋದಾಗತ್ತೆ. ಊರಿಂದ ಬಂದಮೇಲೂ ಕೂಡ ಹಾಗೆ ಕೆಲಸ ಇರುತ್ತೆ. ಊರಿಂದ ಬರ್ತಾ ಎರಡು ಕೋಳಿ ಪಿಳ್ಳೆನೂ ಕೂಡ ತಂದಿದ್ವಿ, ಇದು ಸಾಕೋದಕ್ಕೆ. ಜೊತೆಗೆ ಎರಡು ದೊಡ್ಡ ಕೋಳಿನೂ ಕೂಡ ತಂದಿದ್ವಿ, ಅದು ಅಡುಗೆಗೆ. ಈಗ ಅದನ್ನು ಮನೆಯವರು ತೊಗೊಂಡು ಹೋಗಿದ್ದಾರೆ, ಕಟ್ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ತರೋದಕ್ಕೆ. ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿ ಬದಲು ಒಟ್ಟಿಗೆ ಅಡುಗೆ ಊಟ ಅಂತಲೇ ಅಂದ್ಕೊಂಡಿರೋದು. ಜೊತೆಗೆ ತೊಗೊಂಬಂದಿರೋಂಥದ್ದು ಊರಿಂದ ಏನೇನೆಲ್ಲ ಇಟ್ಟಿದ್ವಿ ಎಲ್ಲ ಹಾಗಾಗೇ ಇತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಇದೆಲ್ಲ ನೋಡಿ ನನಗೆ ಇದೆಲ್ಲ ಯಾವಾಗಪ್ಪ ಎತ್ತು ರೆಡಿ ಮಾಡ್ತೀನಿ, ಕ್ಲೀನ್ ಮಾಡ್ತೀನಿ ಅನ್ನೋದಕ್ಕೆ ಶುರು ಆಯಿತು. ಬಟ್ ಎದ್ದಿದ ತಕ್ಷಣ ನಾನು ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಏನೆಲ್ಲ ತೊಗೊಂಬಂದಿದ್ದೀವಿ, ಏನು ಎತ್ತ, ಮತ್ತು ಹೊರಗಡೆ ಎಲ್ಲ ಹೇಗಿದೆ ಗಿಡಗಳೆಲ್ಲ ಅಂತ ನೋಡ್ತಾ ಇದ್ದೀನಿ. ಜೊತೆಗೆ ಮನೆ ಮುಂದೆ ಸ್ವಲ್ಪ ಬಿಸಿಲು ಬೀಳಬಾರ್ದು ಅಂತ ಹೇಳಿ ಒಂದು ಚಾಪೆ ಹಾಕ್ಸಿದ್ವಿ ಬಿದ್ರದ್ದು. ಅದು ನೋಡಿದ್ರೆ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಪ್ರತಿ ವರ್ಷವೂ ಅಷ್ಟೇ ಹೊಸ ಹೊಸದೇ ಹಾಕ್ಸೋದಾಗತ್ತೆ. ವರ್ಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾ ಇರಬೇಕು. ಒಂದು ವರ್ಷ ಅಷ್ಟೇ ಲೈಫ್ ಅದು ಬರುವಂಥದ್ದು. ಯಾಕಂದರೆ ಅಷ್ಟು ಮಳೆ ಬಿಸಿಲು ಎಲ್ಲ ಪಾಪ ತಡಿಬೇಕಲ್ಲ ಅದನ್ನು ಕೂಡ. ಹಾಗಾಗಿ ಅದು ಎಲ್ಲ ಕಿತ್ತು ಒದ್ರೋಗ್ಬಿಟ್ಟಿತ್ತು. ಹಾಗಾಗಿ ಮಳೆ ಎಲ್ಲ ಏನಾದರೂ ಬಂತು ಅಂತಂದರೆ ಫುಲ್ಲು ಮನೆ ಮುಂದೆ ನಮ್ಮ ಡೋರೆಲ್ಲ ಮಳೆ ಆಗೋಗ್ಬಿಟ್ಟಿರತ್ತೆ. ಜೊತೆಗೆ ಮನೆ ಮುಂದೆ ಇರುವಂಥ ಗಿಡಗಳು ಯಾಕೋ ಗೊತ್ತಿಲ್ಲ ತುಂಬ ಹಾಳಾಗ್ತಿದ್ದಾವೆ, ತುಂಬ ಹುಳ ಆಗ್ತಾಯಿದೆ. ನಾನು ಎಲ್ಲ ಮೆಡಿಸಿನ್ಸ್ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ಮೇ ಬಿ ಗಿಡಗಳಿಗೆ ಇಷ್ಟು ವರ್ಷ ಅಂತ ಆಯಸ್ಸಿರುತ್ತೆ ಅನಿಸುತ್ತೆ ಅಷ್ಟೇ. ಅಷ್ಟು ವರ್ಷ ಆದಮೇಲೆ ಅವು ಏನೇ ನಾವು ಆರೈಕೆ ಮಾಡಿದ್ರೂ ಇರಲ್ಲ ಅಂತ ಅನಿಸುತ್ತೆ ಕೆಲವೊಂದು ಗಿಡಗಳು. ಬಟ್ ನಮ್ಮನೇಲಿ ನಾನು ತುಳಸಿ ಗಿಡದ ಹತ್ರ ಇಟ್ಟಿರುವಂಥ ಮನಿ ಪ್ಲ್ಯಾಂಟು ಸುಮಾರು ಒಂದು ಹತ್ತು ವರ್ಷ ಮೇಲೆ ಆಗಿದೆ ಅನಿಸುತ್ತೆ. ಆ ಗಿಡ ಮಾತ್ರ ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ಏನೂ ಹಾಳಾಗೋದಾಗಲಿ ಇದಾಗೋದಾಗಲಿ ಆಗ್ತಿಲ್ಲ. ಯಾಕಂದರೆ ಮೊದಲೆಲ್ಲ ಒಣಗ್ತಾ ಇತ್ತು, ಬಟ್ ಚಿಗುರುತ್ತಾ ಇತ್ತು, ಹಾಗೆ ಇದೆ. ಬಟ್ ಬೇರೆ ಈಗ ಹಾಕಿರೋ ಗಿಡಗಳೆಲ್ಲ ನನಗಂತೂ ಎಷ್ಟು ಚೇಂಜ್ ಮಾಡ್ತಾಯಿದ್ದೀನೋ ಗೊತ್ತಿಲ್ಲ, ಇದಕ್ಕಿದ್ದಂಗೆ ಎಲ್ಲ ಹಾಳಾಗ್ತಾ ಇದ್ದಾವೆ. ಅದಕ್ಕೆ ಅನ್ಕೊತಾ ಇದ್ದೀನಿ ಎಲ್ಲ ಗಿಡಗಳನ್ನ ತೆಗೆದ್ಬಿಡೋಣ, ಮನೆ ಮುಂದೆ ಖಾಲಿ ಇರಲಿ, ಅಲ್ಲೊಂದು ಇಲ್ಲೊಂದು ನನ್ನ ಹತ್ರ ಒಂದು ಪಾಟ್ ಇರಲಿ ಅಂತ. ಬರೀ ಪ್ಲ್ಯಾನಿಂಗ್ ಮಾಡೋದೇ ಆಗಿದೆ, ಇನ್ನೂ ಅದನ್ನು ರೆಡಿ ಮಾಡೋಕ್ಕಾಗೇ ಇಲ್ಲ. ಫೈನಲಿ ಇವಾಗ ಸ್ವಲ್ಪ ಕೆಲಸಗಳನ್ನ ಮಾಡೋಣ ಅಂತ ಬಂದೆ. ಅಂದರೆ ನೆನ್ನೆ ಏನೇನು ತೊಗೊಂಬಂದಿದ್ವಿ ಯಾವುದೂ ಎತ್ತಿಟ್ಟಿರಲಿಲ್ಲ, ಎಲ್ಲ ಹಾಗಾಗಿ ಇಟ್ಬಿಟ್ಟಿದೆ. ಅದರಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಇತ್ತು, ಊರಿಂದ ತೊಗೊಂಬಂದಿದ್ದೆ ಕೊತ್ತಂಬರಿ ಸೊಪ್ಪೆಲ್ಲನೂ. ಈಗ ನಾನ್ ವೆಜ್ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಹುಡುಕ್ತಾ ಇದ್ದೆ ಎಲ್ಲಿತ್ತು ಅಂತ. ಫೈನಲಿ ಸಿಕ್ತು, ಬಟ್ ಪುದೀನ ಇರಲಿಲ್ಲ. ಇಲ್ಲೇ ನಮ್ಮ ಪಾಟಲ್ಲೇ ಬಿಟ್ಟಿತ್ತು ಪುದೀನ, ಅಷ್ಟೇ ಸಾಕು ಅಂದ್ಬಿಟ್ಟು ಅದನ್ನೇ ಎಲ್ಲ ತಗೋತಾ ಇದ್ದೆ. ನಿಜವಾಗ್ಲೂ ಒಂದೊಂದ್ಸರಿ ಅನಿಸುತ್ತೆ ಗಿಡಗಳಲ್ಲೇ ಅಂದರೆ ಪಾಟಲ್ಲೇ ನಾವು ಈ ಥರ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಈ ಥರದ್ದೆಲ್ಲ ಸೀಡ್ಸ್ನ ಹಾಕ್ಬಿಟ್ಟು ನಾವು ಬೆಳೆಸ್ಕೋಬೋದು. ಮೆಂತ್ಯ ಮತ್ತು ಪುದೀನ ಕೊತ್ತಂಬರಿ ಸೊಪ್ಪೆಲ್ಲನೂ ಕೂಡ. ಪುದೀನ ಸೊಪ್ಪನ್ನು ನಾವು ಮಾಮೂಲಿ ತೊಗೊಂಬರ್ತೀವಲ್ಲ ಗಿ ಅಂಗಡಿಯಿಂದ ತಂದಾಗ, ಅದರಲ್ಲಿ ಕೆಲವೊಂದು ಏನಾದರೂ ರೂಟ್ಸ್ ಇದ್ದರೆ ಅದನ್ನು ನೀರಲ್ಲಿ ಇಟ್ಟು ಅದು ಚೆನ್ನಾಗಿ ರೂಟ್ಸ್ ಬಂದಮೇಲೆ ಈ ಥರ ಪಾಟಲ್ಲಿ ಹಾಕಿದ್ರೇ ಚೆನ್ನಾಗಿ ಬರುತ್ತೆ. ನಾನು ಅದೇ ಥರ ಮಾಡಿನೇ ಈ ಥರ ಪುದೀನ ಸೊಪ್ಪು ಗಿಡ ಬಂದಿರೋದು. ಸದ್ಯಕ್ಕೆ ಇಷ್ಟು ಪುದೀನ ಸೊಪ್ಪು ನಮ್ಮ ಪಾಟಲ್ಲೇ ಸಿಕ್ತು.
ಓಕೆ ಫ್ರೆಂಡ್ಸ್, ವ್ಲಾಗ್
ಶುರು ಮಾಡಿದ್ದೀನಿ ಆಲ್ರೆಡಿ ಬೆಳಗ್ಗೆಯಿಂದನೇ. ನಮ್ಮದು ಕೋಳಿ ಪಿಳ್ಳೆಗಳು ಕುಯ್ಕ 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 ಅಂತ ಇದ್ದಾವೆ, ಅಮ್ಮ ಮನೆಗೆ ಕಳಿಸ್ಬೇಕು. ಇವತ್ತು ಈ ಸರಿ ಎರಡೆರಡು ಕೋಳಿ ಪಿಳ್ಳೆ ತಂದಿದ್ದೀವಿ. ಎರಡು ಕೋಳಿ ಪಿಳ್ಳೆ ಚೆನ್ನಾಗಿ ಬೆಳೆದ್ವು, ಚೆನ್ನಾಗಾದ್ವು ಅಂದರೆ ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೆರಡು ಕೋಳಿ ಪಿಳ್ಳೆ ತರ್ತೀವಿ. ಹಾಗೆ ಅದಕ್ಕೆ ಎರಡೇ ಎರಡು ತಂದ್ವಿ. ಜಾಸ್ತಿ ತಂದು ಆಮೇಲೆ ಏನಾದರೂ ಅವ್ರಿಗೆ ಜಾಗ ಸೆಟ್ ಆಗದೆ ಕೋಳಿ ಪಿಳ್ಳೆಗಳಿಗೆ ಸತ್ತು ಹೋದರೆ ಅಂತ ಸ್ವಲ್ಪ ಭಯ. ಅದಕ್ಕೆ ಪಾಪ ಎರಡೆರಡು ತಂದ್ವಿ. ಜೊತೆಗೆ ಎರಡು ದೊಡ್ಡ ಕೋಳಿನೂ ಕೂಡ ತಂದಿದ್ದೀವಿ, ಅದನ್ನು ನಾವೇ ಕಟ್ ಮಾಡಿ ತಿಂತೀವಿ. ಹಾಗಾಗಿ ಇವತ್ತು ಬೆಳ ಬೆಳಗ್ಗೆನೆ ನಮ್ಮ ಮನೇಲಿ ನಾಟಿ ಕೋಳಿ ಸಾರು, ಮುದ್ದೆ, ಅನ್ನ, ಭರ್ಜರಿ ಊಟ. ಇದು ಕೊತ್ತಂಬರಿ ಸೊಪ್ಪು, ಇನ್ನೂ ಒಂಥರ ಕಾಣಿಸ್ತತೆ ಕೊತ್ತಂಬರಿ ಸೊಪ್ಪಿದು. ಇದು ನಿನ್ನೆ ಊರಲ್ಲಿ ನಮ್ಮ ಮನೆಯವ್ರು ತಂದಿದ್ದು. ಈ ಬಿಸಿಲಲ್ಲಿ ಬೆಂಗಳೂರಲ್ಲಿ ಏನಾದರೂ ಕೊತ್ತಂಬರಿ ಸೊಪ್ಪು ತೊಗೊಂಡ್ರೆ ಬಾಡೋಗಿ ಬಂಕ ಬಿದ್ದೋಗಿರುತ್ತೆ ಅವು, ಪಾಪ ಮೂಡ್ ಅಪ್ಸೆಟ್ಟಾಗಿ ಮಲ್ಕೊಂಬಿಟ್ಟಿರ್ತವೆ. ಬಟ್ ನಿನ್ನೆ ಬೆಳಗ್ಗೆ ಊರಲ್ಲಿ ತಂದಿರೋದು. ಊರಲ್ಲಿ ಎಷ್ಟು ಬಿಸಿಲು, ಆ ಬಿಸಿಲಲ್ಲೂ ಕೂಡ ಒಂದು ಚೂರು ಬಾಡಿಲ್ಲ. ನಾನು ಯಾವ ನೀರಲ್ಲೂ ಕೂಡ ಇಟ್ಟಿರಲಿಲ್ಲ, ಜಸ್ಟ್ ಇದು ಒಂದು ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಇಟ್ಟಿದ್ದೆ ಅಷ್ಟೇ. ಅಷ್ಟು ಪಾಪ ಬಿಸಿಲಲ್ಲಿ ಇದ್ರೂ ಕೂಡ ಒಣಗಿಲ್ಲ. ನಾವು ಬರ್ಬೇಕಾದ್ರೆ ಕಾರಲ್ಲಿ ಎಲ್ಲ ಲಗೇಜು ಫುಲ್ ಒಂದು ರಾಶಿ ಲಗೇಜ್ ಇತ್ತು, ಅದ್ರಗಳ ಮಧ್ಯದಲ್ಲೂ ಕೂಡ ಇಷ್ಟು ಫ್ರೆಶ್ ಆಗಿದೆ. ಇದು ಪ್ಯೂರ್, ಯಾಕಂದರೆ ಊರಲ್ಲಿ ಅಲ್ಲೇ ಕಿತ್ತಿ ಅಲ್ಲೇ ತೊಗೊಂಬಂದು ಮಾರಾಟ ಮಾಡಿ ತೊಗೊಂಬರ್ತಾರಲ್ವ, ಅಂದರೆ ಮಾರಾಟಕ್ಕೆ ತೊಗೊಂಬರ್ತಾರಲ್ಲ, ಅಲ್ಲಿ ನಾವು ತಂದಿರೋದ್ರಿಂದ ಬಾಡಿಲ್ಲ. ಅದೇ ಬೆಂಗಳೂರಿಗೆ ಇವು ಪಾಪ ಬಂದು ಅಲ್ಲಿಂದ ಬೆಳೆದಿರೋರಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಪಾಪ ಇಲ್ಲಿ ಸೇಲ್ ಮಾಡೋರ ಕೈಗೆ ಇವ್ರ ಕೈಗೆ ಸಿಕ್ಕಿ ಇವರು ಟೈಮ್ ತೊಗೊಂಡು ಇನ್ನೊಬ್ರಿಗೆ ಮಾರಿ ಸುತ್ತಾಡ್ಕೊಂಡು ನಮ್ಮ ಕೈಗೆ ಸೇರೋಷ್ಟರಲ್ಲಿ ಇವು ಮಲ್ಕೊಂಬಿಟ್ಟಿರ್ತವೆ. ಅದಕ್ಕೆ ನಾವು ಇಲ್ಲೆಲ್ಲಾದರೂ ಕೊತ್ತಂಬರಿ ಸೊಪ್ಪು ಅದು ಸಾಯಂಕಾಲ ಹೊತ್ತು ಬೆಳಿಗ್ಗೆ ಹೊತ್ತು ಬರ್ತಾರಲ್ಲ, ಅವ್ರ ಹತ್ರ ತೊಳಕ್ಕೆ ಹೋದ್ರೂ ಕೂಡ ಮಲ್ಕೊಂಬಿಟ್ಟಿರ್ತವೆ. ಬೆಳಗ್ಗೆ ತಂದಿರೋದು ಮೇಡಮ್, ಇವು ಫ್ರೆಶ್ ಆಗಿದೆ ಅಂತಾರೆ, ಮಲ್ಕೊಂಬಿಟ್ಟಿರ್ತವೆ. ನಿನ್ನೆ ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆವರೆಗೂ ನೋಡಿ ಹೆಂಗಿದೆ ಕೊತ್ತಂಬರಿ ಸೊಪ್ಪು. ಅದಕ್ಕೆ ಹೇಳೋದು ಎಷ್ಟೇ ಆದರೂ ಬೆಳೆದಿದ್ದೇ ಬೆಳೆದಿದ್ದು ಅಂತ, ಅಲ್ಲೇ ನಾವು ಡೈರೆಕ್ಟ್ ತೊಗೊಳ್ಳೋದು ಬೆಟರ್ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ತೊಗೋಬೇಕು, ಹಂಗೆ ಇರಬೇಕು ಅಂದರೆ ನಾವು ಊರಲ್ಲೇ ಸೆಟ್ಲ್ ಆಗಬೇಕಾಗುತ್ತೆ, ಊರಲ್ಲಿ ಇರೋಕ್ಕಾಗಲ್ಲಪ್ಪ. ಮೊದಲಿಂದ ಬೆಂಗಳೂರಲ್ಲಿ ಬೆಳೆದು ಇದ್ದು ಈಗ ಊರಲ್ಲಿ ಇರ್ತೀವಿ ಅಂದರೆ ಸ್ವಲ್ಪ ಕಷ್ಟ ಫ್ರೆಂಡ್ಸ್. ಒಂದು ವಾರ ಹಬ್ಬ ಅಂದರೂ ಹದಿನೈದು ದಿನ ಇರ್ಬೋದು, ಅದ್ರ ಮೇಲೆ ನಂಗೆ ಇರೋಕ್ಕೆ ನನಗೂ ಆಗಲ್ಲ, ಇರೋಕ್ಕೂ ಕಷ್ಟ. ಕೋಳಿ ಕ್ಲೀನಿಂಗ್ ಹೋಗಿದ್ದಾವೆ, ಕ್ಲೀನಾಗಿ ಕಟ್ಟಾಗಿ ಬರಬೇಕು. ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಮಕ್ಕಳೆಲ್ಲ ಇನ್ನೂ ನಿದ್ದೆ ಮಾಡ್ತಾ ಇದ್ದಾರೆ ಪಾಪ, ಅಲ್ಲಿ ನಿದ್ದೆ ಸರಿಯಾಗಿರಲಿಲ್ಲ, ಈಗ ಮಲ್ಕೊಂಡಿದ್ದಾರೆ.
ಜೊತೆಗೆ ಹಾಲಿನ ಕೆನೆ ಎಲ್ಲ ಸಪ್ರೇಟ್ ಇಟ್ಟಿದ್ದೀನಿ. ಚೆನ್ನಾಗಿ ಫೇಸ್ಗೆಲ್ಲ ಚೆನ್ನಾಗಿ ಉಜ್ಜಿ ಅಪ್ಲೈ ಮಾಡಿ ಮಕ್ಕಳಿಗೆ ನಮಗೆ ಎಲ್ಲರಿಗೂ ಸ್ನಾನ ಮಾಡೋಣ ಅಂತ. ಇದೆಲ್ಲ ಪ್ಯೂರ್ ನಾಟಿ ಹಸುವಿನ ಹಾಲು ಕೆನೆ ಇಂಥವನ್ನೆಲ್ಲ ಫೇಸಿಗೆ ಅಪ್ಲೈ ಮಾಡಬೇಕು, ಒಳ್ಳೆ ಗ್ಲೋನೆಸ್ ಸಿಗುತ್ತೆ. ಆದರೂ ಬಿಸಿಲು ಫ್ರೆಂಡ್ಸ್, ಬಿಸಿಲಲ್ಲಿ ಮಾತ್ರ ಎಲ್ಲೂ ಹೋಗೋಕ್ಕಾಗಲ್ಲ. ಆದರೂ ನಾವು ಈ ಬಿಸಿಲಲ್ಲೇ ಓಡಾಡ್ತೀವಿ. ಎಲ್ಲೂ ಸದ್ಯಕ್ಕೆ ಹೋಗೋ ಪ್ಲ್ಯಾನಿಂಗ್ ಅಂತೂ ಇಲ್ಲ ಇನ್ನು.
ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು ಕೊತ್ತಂಬರಿ ಸೊಪ್ಪು ನೋಡಿ. ಯಾಕಂದರೆ ಹಿಂದಿನ ದಿನ ಬೆಳಗ್ಗೆ ತಂದಿದ್ದು ಮನೆಯವರು ಸಂತೆಯಲ್ಲಿ, ಅದು ನೋಡಿದ್ರೆ ಇವತ್ತಿನ ಬೆಳಗ್ಗೆವರೆಗೂ ಅದು ನಾನು ಯಾವುದ್ಯಾವುದೋ ಬ್ಯಾಗಲ್ಲೆಲ್ಲ ತುರುಕ್ಬಿಟ್ಟಿದ್ದೆ ಅದನ್ನು. ಅದನ್ನು ಹುಡ್ಕೋಷ್ಟ್ರಲ್ಲೇ ಸುಮಾರು ಹೊತ್ತು ಟೈಮ್ ಆಯಿತು, ಎಲ್ಲೋಯ್ತು ಕೊತ್ತಂಬರಿ ಸೊಪ್ಪು, ನಾನು ಎತ್ಕೊಂಡಲ್ಲ ಊರಲ್ಲಿ ಅಂತ. ಬಟ್ ಆದರೂ ಅದು ಎಲ್ಲೋ ಸಂದಿಗುಂದಿ ಸೇರಿದ್ರು ಕೂಡ ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಶ್ ಆಗಿತ್ತು. ನನಗಂತೂ ಭಾಳ ಖುಷಿ ಆಗೋಯ್ತು. ಈ ಥರ ಎಲ್ಲ ಫ್ರೆಶ್ ಆಗಿದ್ದರೆ ಸೊಪ್ಪುಗಳು ಒಂಥರ ತಿನ್ನೋದಕ್ಕೂ ಖುಷಿ, ನೋಡೋದಕ್ಕೂ ಖುಷಿ ಅಂತಾರಲ್ಲ ಹಾಗೆ. ಈಗ ಕೋಳಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ರು. ಅಷ್ಟರಲ್ಲಿ ನಾನಿಲ್ಲಿ ಮಸಾಲೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ಬಂದು ನಾನು ಹಸಿ ಮಸಾಲೆನೇ ಹಾಕ್ತಾ ಇರೋದು, ಅಂದರೆ ಏನೂ ಹುರ್ಕೊಳ್ತಾ ಇಲ್ಲ. ನಾನು ಮಟನ್ ಸಾಂಬಾರು ಮಾಡಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಕೂಡ ಹುರಿತೀನಿ. ಬಟ್ ನಾಟಿ ಕೋಳಿ ಸಾಂಬಾರು ಇದೆ ಅಥವಾ ಮೊಟ್ಟೆ ಕೋಳಿ ಸಾರು ಏನಾದರೂ ಮಾಡಬೇಕು ಅಂದರೆ ನಾನು ಹುರಿಯೋಕ್ಕೆ ಹೋಗಲ್ಲ. ಜೊತೆಗೆ ಇನ್ನೊಂದೇನು ಅಂದರೆ ತೆಂಗಿನಕಾಯಿ ಹಾಲನ್ನು ಬಳಸಿ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಈ ಥರ ಹಾಲನ್ನು ಬಳಸಿ ಸಾಂಬಾರು ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ, ನಿಜವಾಗ್ಲೂ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಯಾಕಂದರೆ ನಾಟಿ ಕೋಳಿ ಸಾರು ಅಥವಾ ಮೊಟ್ಟೆ ಕೋಳಿ ಸಾರು ನೀವೇನಾದರೂ ಮಾಡೋದಾದರೆ ತೆಳುಗಿರಬೇಕದು, ತುಂಬ ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತು ಮಸಾಲೆ ಮಸಾಲೆನೂ ಕೂಡ ಜಾಸ್ತಿ ಇರಬಾರ್ದು. ಮತ್ತು ಈ ಥರ ಚಿಕನ್ ಸಾಂಬಾರು ಏನಾದರೂ ಮಾಡ್ತೀನಿ ಅಂದರೆ ಬೆಣ್ಣೆ ಅಥವಾ ತುಪ್ಪನ ಬಳಸಿ ತುಂಬ ಅಂದರೆ ತುಂಬ ರುಚಿ ಚೆನ್ನಾಗಿ ಬರುತ್ತೆ. ಜೊತೆಗೆ ಒಂದು ಸ್ವಲ್ಪ ಗೋಡಂಬಿನೂ ಕೂಡ ನೀವು ತೆಂಗಿನಕಾಯಿ ಹಾಲು ತೊಗೋಬೇಕಾದ್ರೆ ಸ್ವಲ್ಪ ಗೋಡಂಬಿನೂ ಕೂಡ ಸೇರಿಸಿ ಅದರದ್ದು ಹಾಲು ತೊಗೊಂಡು ಮಾಡಿ ಫ್ರೆಂಡ್ಸ್. ಯಾವ ಹೋಟ್ಲಲ್ಲೂ ಈ ಥರ ಮಾಡಲ್ಲ ಅನಿಸುತ್ತೆ, ನಮ್ಮ ಮನೇಲೇ ಮಾಡೋದೇನೋ ಅನ್ನೋ ಅಷ್ಟು ಖುಷಿ ತಿಂದವರಲ್ಲಿ ಹೇಳುವಷ್ಟು ನಿಮಗೂ ಕೇಳುವಷ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನೇನೆಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಮೆಣಸು ಎಲ್ಲನೂ ಕೂಡ ನಾನು ರುಬ್ಕೊಂಡಿರ್ತೀನಿ. ಬಟ್ ತೆಂಗಿನಕಾಯಿ ಮಾತ್ರ ಹಾಕಿರೋದಿಲ್ಲ. ಮತ್ತು ನಾನು ಏನಾದರೂ ರುಬ್ಬೋದಕ್ಕೆ ಈಗ ಒಂದು ಎರಡು ಟೊಮೆಟೊ ಹಾಕಬೇಕು ಅಂದರೆ ಒಂದು ಟೊಮೆಟೊ ರುಬ್ಬೋದಕ್ಕೆ ಹಾಕ್ತೀನಿ, ಇನ್ನೊಂದು ಟೊಮೆಟೊನ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇವತ್ತು ನಾನು ಇಲ್ಲಿ ಎರಡು ಕುಕ್ಕರ್ ಇಟ್ಕೊಂಡು ಮಾಡ್ತಾ ಇರೋದು, ಯಾಕಂದರೆ ಎರಡೂ ಬೇರೆ ಬೇರೆ ಥರ ಕೋಳಿ, ಅಂದರೆ ಒಂದು ಹೆಣ್ಣು ಕೋಳಿ, ಒಂದು ಗಂಡು ಕೋಳಿ, ಒಂದು ಹುಂಜ ಮತ್ತು ಇನ್ನೊಂದು ಯಾಟೆ ಅಂತ ಹೇಳ್ತಾರೆ. ಹಾಗಾಗಿ ಎರಡು ಕೋಳಿನೂ ಕೂಡ ಎರಡು ಥರ ಇರುತ್ತೆ ಬೇಯುವಂಥ ವಿಧಾನ. ಒಂದು ಕೋಳಿ ಬೇಗ ಬೇಯುತ್ತೆ, ಇನ್ನೊಂದು ಕೋಳಿ ಬೇಗ ಬೇಯಲ್ಲ. ಸುಮ್ಮನೆ ಎರಡು ಒಟ್ಟಿಗೆ ಹಾಕ್ಬಿಟ್ಟು ಆಮೇಲೆ ಏನಾದರೂ ಒಂದು ತುಂಬ ಗಟ್ಟಿ ಅನಿಸ್ತು ಅಥವಾ ತುಂಬ ಸಾಫ್ಟ್ ಆಯಿತು ಅನ್ನೋದು ಯಾಕೆ ಬೇಕು, ಬೇರೆ ಬೇರೆನೇ ಸಪ್ರೇಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಎರಡು ಕುಕ್ಕರ್ ಇಟ್ಕೊಂಡು ಚಿಕ್ಕ ಕುಕ್ಕರಲ್ಲಿ ಹೆಣ್ಣು ಕೋಳಿ ಹಾಕ್ಕೊಂಡು ದೊಡ್ಡ ಕುಕ್ಕರಲ್ಲಿ ಗಂಡು ಕೋಳಿ ಹಾಕ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಇವತ್ತು ಮಸಾಲ ಸಾಂಬಾರು ಪೌಡ್ರನ್ನ ಬಳಸಿರುವಂಥದ್ದು. ಆಲ್ಮೋಸ್ಟ್ ಆಲ್ ನಾನು ನಾನ್ ವೆಜ್ಜು ಅಥವಾ ವೆಜ್ ಏನಾದರೂ ಮಸಾಲ ಸಾಂಬಾರು ಮಾಡಬೇಕು ಅಂತಂದರೆ ನಾನು ಅಂದರೆ ಇಕ್ಕಿದ ಬೇಳೆ ಸಾರು, ಮೊಳಕೆ ಕಾಳು ಸಾರು ಇವೆಲ್ಲ ಮಾಡ್ಬೇಕಾದ್ರೆ ನಾವು ಚಕ್ಕೆ, ಲವಂಗ, ಮೆಣಸು, ಹುರ್ಗಡ್ಲೆ ಇವೆಲ್ಲ ಹಾಕೋತಾ ಇರಬೇಕು. ಬಟ್ ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದು ಅಥವಾ ನಮ್ಮಮ್ಮ ಮಾಡಿಕೊಡ್ತಾ ಇದ್ದಿದ್ದಂಥ ಸಾಂಬಾರು ಪುಡಿ. ನಾನು ಮೊದಲಿಂದನೂ ನನಗೆ ಭಾಳ ಈಸಿ. ಕೆಲವೊಂದು ಟೈಮಲ್ಲಿ ಖಾಲಿ ಆಗಿಬಿಟ್ಟಿದ್ದಾಗ ಅಯ್ಯೋ ಖಾಲಿ ಆಗೋಯ್ತಲ್ಲಪ್ಪ, ಅಮ್ಮ ಇನ್ನೂ ಮಾಡಿಕೊಟ್ಟಿಲ್ಲ ಅನ್ನೋದೇ ಆಗ್ತಿತ್ತು. ಬಟ್ ಈಗೇನೆಂದರೆ ವಾರ ವಾರನೂ ನಾನು ಮಸಾಲ ಸಾಂಬಾರು ಪೌಡರ್ನ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ನನಗೆ ಇವಾಗ ಖಾಲಿನೇ ಆಗೋದಿಲ್ಲ. ಸಮ್ಟೈಮ್ಸ್ ಯಾವಾಗಲೂ ಒಂದೊಂದು ಸರಿ ಖಾಲಿಯಾಗೋಗ್ಬಿಟ್ಟಿರುತ್ತೆ. ಬಟ್ ಅದೇನಾದರೂ ಸಾಂಬಾರು ಪುಡಿ ಇತ್ತು ಅಂತಂದರೆ ನಾನು ಚಕ್ಕೆ, ಲವಂಗ, ಮೆಣಸು ಇದೆಲ್ಲ ಏನು ಸ್ಪೈಸಸ್ ಅಂತ ಹಾಕೋದು ಹೋಗೋದೇ ಇಲ್ಲ. ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಹಾಕಿಬಿಟ್ಟು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇದಿಷ್ಟು ಜೊತೆಗೆ ಮಸಾಲ ಸಾಂಬಾರು ಪೌಡರ್ನ ಆ್ಯಡ್ ಮಾಡಿ ಪೇಸ್ಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಬಿಡ್ತೀನಿ ಮಸಾಲೆನ. ಫಸ್ಟು ನಾನು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಟೊಮೆಟೊ ಎಲ್ಲನೂ ಫ್ರೈ ಮಾಡಿಕೊಂಡು ಅರಿಶಿನ, ಉಪ್ಪು ಹಾಕಿ ಆನಂತರ ಏನು ನಾವು ಚಿಕನ್ ಇಟ್ಕೊಂಡಿರ್ತೀವಿ ಆ ಚಿಕನ್ನು ಕೂಡ ಹಾಕಿ ಇನ್ನೊಂದು ಸ್ವಲ್ಪ ಚಿಕನ್ ಹಾಕಬೇಕಾದ್ರೆ ಉಪ್ಪು ಹಾಕಿ ಹುರ್ಕೊಂಡ್ರೆ ಚೆಂದ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ನಾವು ಹುರಿಬೇಕಾದ್ರೆ ಉಪ್ಪು ಹಾಕಿದ್ರೇ ಆ ಕೋಳಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಅಂದರೆ ಮಾಂಸಕ್ಕೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಫ್ರೈ ಆದಮೇಲೆ ನಾವೇನು ಮಸಾಲ ರುಬ್ಕೊಂಡಿರ್ತೀವಿ, ಅಂದರೆ ತೆಂಗಿನಕಾಯಿ ಹಾಕದೇ ಮಾಡಿಟ್ಕೊಂಡಿರುವಂಥ ಮಸಾಲೆ, ಆ ಮಸಾಲೆನ ನಾನು ಇಲ್ಲಿ ಚಿಕನಿಗೆ ಹಾಕ್ತೀನಿ. ಇದು ಹಸಿ ಮಸಾಲೆ ಆಗಿರೋದ್ರಿಂದ ನಾವು ಏನು ಕೋಳಿ ಹುರ್ಕೊಂಡಾಗ ಹಾಕ್ಕೊತೀವಲ್ಲ, ಹಾಕ್ಕೊಂಡಾಗ ಒಂದು ಸ್ವಲ್ಪ ಹೊತ್ತು ಕೋಳಿ ಜೊತೆನೇ ಅದನ್ನು ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು. ಆ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡುವಂಥದ್ದು. ಈಗ ಇಲ್ಲಿ ಸುಮಾರು ಒಂದು ಮೀಡಿಯಮ್ ಸೈಜ್ ಇರುವಂತಹ ಒಂದು ತೆಂಗಿನಕಾಯಿನ ಫುಲ್ ಒಂದು ಉಂಡೆ ಕಾಯಿನೇ ಕಾಯಿ ಹಾಲು ಮಾಡ್ಕೊಳ್ಳೋದಕ್ಕೆ ತೊಗೋತಾ ಇದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಹೇಳ್ದಂಗೆ ತೆಂಗಿನಕಾಯಿ ಹಾಲು ಹಾಕಿ ಮಾಡುವಂಥದ್ದು. ತೆಂಗಿನಕಾಯಿನ ಜಸ್ಟ್ ರುಬ್ಬಿರೋದನ್ನ ಒಂದೊಂದು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಬಟ್ ನೀವು ಕಾಯಿ ಹಾಲು ಹಾಕೇ ಮಾಡ್ಕೊಂಡ್ರಂತೂ ಟೇಸ್ಟು ಅದ್ಭುತ. ಅದಕ್ಕೊಂದು ಸ್ವಲ್ಪ ಗೋಡಂಬಿನೂ ಕೂಡ ಸೇರಿಸಿದರೆ ರುಬ್ಬೋದಕ್ಕೆ ಇನ್ನೂ ಚೆನ್ನಾಗಿ ಬರುತ್ತೆ ಸಾಂಬಾರು ಟೇಸ್ಟು. ಕೆಲವೊಂದು ಹೋಟ್ಲಲ್ಲಿ ಹೋದಾಗ ನಮ್ಗೆ ಅನಿಸುತ್ತೆ, ನಾವು ಮನೇಲಿ ಮಾಡಿದಾಗ ಯಾಕೆ ಈ ಥರ ಟೇಸ್ಟ್ ಬರಲ್ಲ, ಹೊರಗಡೆ ಹೋದಾಗ ಯಾಕೆ ಇಷ್ಟೊಂದು ಟೇಸ್ಟು ಅಂತ. ಬಟ್ ಕೆಲವೊಂದು ಸೀಕ್ರೆಟ್ ರೆಸಿಪಿ ಅಂತ ಇರುತ್ತಲ್ಲ, ಅವ್ರದ್ದು ಮೇ ಬಿ ಇದೇ ಥರ ಮಾಡ್ತಾರೆ ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ನಾನೇನಂದರೆ ಇಲ್ಲಿ ಮಸಾಲ ಸಾಂಬಾರು ಪೌಡರ್ ಬಳಸೋದ್ರಿಂದ ಚಕ್ಕೆ, ಲವಂಗ, ಮೆಣಸು ಇದೆಲ್ಲ ಏನೂ ಕೂಡ ನಾನು ಹಾಕೋದಿಲ್ಲ. ಜೊತೆಗೆ ನಾನು ಮಸಾಲ ಸಾಂಬಾರು ಪೌಡರ್ಗೆ ಸೋಂಪು, ಕಲ್ಲು ಹೂವು, ಪಲಾವ್ ಎಲ್ಲ ಎಲ್ಲ ಹಾಕಿರ್ತೀನಿ. ಅರೋಮ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸ್ಪೈಸಸ್ ಅಂತ ಏನೂ ಹಾಕಿರೋದಿಲ್ಲ. ಅದಕ್ಕೆ ಹಾಕಿರೋದೇ ನಾನು ಚಕ್ಕೆ, ಲವಂಗ, ಮೆಣಸು, ಗಸಗಸೆ ಮತ್ತು ಸೋಂಪು, ಕಲ್ಲು ಹೂವು, ಸ್ವಲ್ಪ ಏಲಕ್ಕಿನೂ ಕೂಡ ಹಾಕಿರ್ತೀನಿ, ಪಲಾವ್ ಎಲೆನೂ ಕೂಡ ಹಾಕಿರ್ತೀನಿ. ಎಲ್ಲ ಒಂದು ಸ್ವಲ್ಪ ಅರೋಮ ಚೆನ್ನಾಗಿ ಬರುತ್ತೆ. ಇದು my mother special ಅಂತ ಹೇಳ್ಬೋದು ಪೌಡರು. ನಾನು ಪಲಾವೆಲ್ಲ ಮಾಡಬೇಕಾದ್ರೂ ಕೂಡ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಬಳಸ್ತಾ ಇರ್ತೀನಿ. ಹಾಗಾಗಿ ನಾನಿಲ್ಲಿ ಮಸಾಲೆ ಅಂತ ಏನೂ ತೋರ್ಸೋಕ್ಕೆ ಹೋಗಿಲ್ಲ, ಏನೇನು ಹಾಕ್ತಾಯಿದ್ದೀನಿ ಅನ್ನೋದಕ್ಕೆ. ಇದಿಷ್ಟನ್ನು ಕೂಡ ಹಾಕಿದ ಮೇಲೆ ಈಗ ನೀವು ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಒಂದೊಂದೇ ಸ್ಪೂನಷ್ಟಷ್ಟೇ ನಾನಿಲ್ಲಿ ತೆಂಗಿನಕಾಯ್ದು ಅದು ಕಾಯಿ ಹಾಲು ತೊಗೋಬೇಕಾದ್ರೆ ಅದು ಏನು ರುಬ್ಬಿರ್ತೀವಿ ಅದ್ರದ್ದು ಒಂದೇ ಒಂದು ಸ್ಪೂನಷ್ಟು ಮಾತ್ರ ಹಾಕ್ಕೊಂಡೆ. ಹಾಕ್ಬಿಟ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ನೀರೆಲ್ಲ ನೋಡ್ಕೊಂಡು ಹದವಾಗಿ ಇಟ್ಬಿಟ್ಟು ಇವಾಗ ಅದು ಕೂಗೋದಕ್ಕೆ ಇಟ್ಟೆ. ಇಟ್ಬಿಟ್ಟು ಇನ್ನೇನು ಅದು ಕೂಗಬೇಕಾಗಿತ್ತು, ಇನ್ನೂ ತುಂಬ ಸುಮಾರು ಹೊತ್ತು ಟೈಮ್ ತೊಗೊಳ್ತಾಯಿತ್ತು. ಅಲ್ಲಿವರೆಗೂ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ಕೆಲಸ ಕೂತಲ್ಲೇ ಏನಾದರೂ ಮಾಡುವಂಥ ಕೆಲಸನ ನೋಡಿಕೊಂಡು ಊರಿಂದ ತಂದಿದ್ದಂಥ ಕರ್ಬೇವಿನ ಸೊಪ್ಪೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡೆ. ಆನಂತರ ಹೊಟ್ಟೆ ತುಂಬ ಹಸಿವಾಗಿತ್ತು. ತಿನ್ನೋ ಗಡ್ಬಿಡಿಲಿ ನಾನು ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೆ.
ಓಕೆ, ನಾನು ವ್ಲಾಗ್ ಶುರು ಮಾಡಿದ್ದು, ಬಟ್ ಮತ್ತೆ ಸ್ಟಾಪ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು. ಇವತ್ತು ಬಂದು ಬುಧವಾರ. ನಿನ್ನೆ ಶುರು ಮಾಡಿದೆ, ಬಟ್ ಕನ್ ಎಂಡ್ ಮಾಡೋಕ್ಕೆ ಆಗಲಿಲ್ಲ. ಹೆವಿ ಕೆಲಸ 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 ಇದೇ ಆಗೋಯ್ತು. ಹಾಗಾಗಿ ನಿನ್ನೆ ಒಳ್ಳೆ ನಾಟಿ ಕೋಳಿ ಸಾರು, ಮುದ್ದೆ, ಭರ್ಜರಿ ಊಟ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್, ಸೂಪರಾಗಿ ಆಯಿತು. ಈಗ ನಾಟಿ ಕೋಳಿ ಸಾರಿಗೆ ರೆಡಿ. ಒಳ್ಳೆ ನಾಟಿ ಕೋಳಿ ಸಾರು, ಇಡ್ಲಿ ತಿನ್ನೋಣ ಅಂತ ಇಡ್ಲಿ ಮಾಡ್ತಾಯಿದ್ದೀನಿ. ರೆಡಿಮೇಡ್ ಹಿಟ್ಟು, ಮನೇಲಿ ಇಡ್ಲಿ ಹಿಟ್ಟನ್ನು ನೆನೆಸಿಟ್ಟಿಲ್ಲ ನಾನು, ಅಷ್ಟು ಬ್ಯುಸಿ ಆಗೋದು ಕೆಲಸ. ಹಾಗಾಗಿ
ನಮ್ಮ ಮನೆಯವರಿಗಂತೂ ನಾಟಿ ಕೋಳಿ ಸಾಂಬಾರು ಅಂದರೆ ಅವರಿಗೆ ಕಡುಬು, ಅಕ್ಕಿ ತರಿಯಿಂದ ಮಾಡುವಂಥ ಕಡುಬು, ಇಲ್ಲಾಂದರೆ ಒತ್ತು ಶಾವಿಗೆ ಅವ್ರಿಗೆ ತುಂಬ ಇಷ್ಟ ಆಗೋದು. ಯಾಕಂದರೆ ಅವ್ರ ಊರ ಕಡೆ ಎಲ್ಲ ಜಾಸ್ತಿ ಮಾಡೋದೇ ಅದು. ಅದು ಬಿಟ್ಟರೆ ಅನ್ನ ಹಾಕಿ ಅಕ್ಕಿ ರೊಟ್ಟಿ ಮಾಡ್ತಾರೆ. ಅದೆಲ್ಲ ನಾಟಿ ಕೋಳಿ ಸಾರಿಗೆ ಅಕ್ಕಿ ರೊಟ್ಟಿಗಿಂತ ಹೆಚ್ಚಾಗಿ ಶಾವಿಗೆ ಮತ್ತು ಕಡುಬು ಜಾಸ್ತಿ ಇಷ್ಟಪಡ್ತಾರೆ. ಬಟ್ ನಾನು ಅವೆರಡೂ ಕೂಡ ನಾನು ಮಾಡೋದೇ ಇಲ್ಲ. ಅದು ಬಿಟ್ಟರೆ ಇಡ್ಲಿ ಇಲ್ಲ ದೋಸೆ ಮಾಡು ಅಂತಾರೆ. ಅದನ್ನು ಕೂಡ ನಾನು ಅಕ್ಕಿ ನೆನೆಸಿಟ್ಟಿರಲಿಲ್ಲ, ರುಬ್ಬಿರಲಿಲ್ಲ, ಮಾಡಿರಲಿಲ್ಲ. ಹಾಗಾಗಿ ಬರಬೇಕಾದ್ರೆ ಬೆಳಗ್ಗೆನೇ ಅವರು ಅಂಗಡಿಯಿಂದ ಇಡ್ಲಿ ಹಿಟ್ಟು ಕೂಡ ತಂದುಬಿಟ್ಟಿದ್ರು. ನಾಟಿ ಕೋಳಿ ಸಾಂಬಾರಿಗೆ ಇಡ್ಲಿ ಮಾಡು ತುಂಬ ಚೆನ್ನಾಗಿರುತ್ತೆ, ಎಲ್ಲಾದರೂ ದೋಸೆ ಆದರೂ ಮಾಡಿಕೊಡು ಅಂತ. ನಾನು ಇಡ್ಲಿನೇ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ಬಟ್ ತುಂಬ ಚೆನ್ನಾಗಾಗಿತ್ತು. ಯಾಕಂದರೆ ಅಮ್ಮ ಮನೆಯಲ್ಲೂ ಕೆಲವೊಂದು ಟೈಮಲ್ಲಿ ಏನಾದರೂ ನಾವು ಇಡ್ಲಿ ತಿನ್ನಬೇಕು ಅಥವಾ ದೋಸೆ ತಿನ್ನಬೇಕು, ಈ ಥರದ್ದು ಏನಾದರೂ ಚಿಕನ್ ಗ್ರೇವಿ ಅಥವಾ ಸಾಂಬಾರು ಏನಾದರೂ ಇದ್ದಾಗ ಅಂದಾಗ ಹೊರಗಡೆಯಿಂದನೇ ಇಡ್ಲಿ ಹಿಟ್ಟನ್ನು ತರಿಸ್ಕೊಂಡ್ಬಿಡ್ತೀವಿ. ಚೆನ್ನಾಗಿತ್ತು ಫ್ರೆಂಡ್ಸ್, ಇಡ್ಲಿ ಆಗಲಿ ದೋಸೆ ಆಗಲಿ ಚೆನ್ನಾಗಿತ್ತು. ಒಂದೇನಪ್ಪ ಅಂದರೆ ನಾವು ಮನೇಲಿ ಮಾಡಿದಾಗ ಕೆಲವೊಂದು ಟೈಮಲ್ಲಿ ಅಷ್ಟು ಸಾಫ್ಟಾಗಿ ಇಡ್ಲಿ ಬರೋದಿಲ್ಲ. ಅದು ಯಾಕೆ ಬರೋದಿಲ್ಲ ಅನ್ನೋದು ನನಗೆ ಗೊತ್ತಾಗೋದಿಲ್ಲ. ಬಟ್ ನಾವು ಹೊರಗಡೆಯಿಂದ ತರೋ ಹಿಟ್ಟಲ್ಲಿ ನೀವು ಯಾವಾಗಲೇ ಏನೇ ಮಾಡಿ ಹೇಗೆ ಮಾಡಿ ಎಷ್ಟು ಸಾಫ್ಟಾಗಿ ಬರುತ್ತೆ ಅದು. ಎಂಥ ಮಳೆ ಚಳಿ ಗಾಳಿ ಇದ್ದರೂ ಕೂಡ ಅವ್ರು ಮಾಡುವಂತಹ ಹಿಟ್ಟಲ್ಲಿ ಅಷ್ಟು ಒಂದು ಸಾಫ್ಟ್ನೆಸ್ ಬರುತ್ತೆ. ಬಟ್ ಮೇ ಬಿ ಅವರು ಅದು ಏನು ಹಾಕಿರ್ತಾರೆ ಅನ್ನೋದೇ ನಂಗೆ ಗೊತ್ತಾಗೋದಿಲ್ಲ. ಬಟ್ ನಾವು ಮನೇಲಿ ಮಾಡಿದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಅದೇ ನನಗೆ ಕೆಲವೊಂದು ಟೈಮಲ್ಲಿ ಬೇಜಾರಾಗುತ್ತೆ. ಬಟ್ ಮನೇಲಿ ಮಕ್ಕಳೆಲ್ಲರೂ ಕೂಡ ಭಾಳ ಇಷ್ಟಪಟ್ಟರು, ಅಮ್ಮ ಇಡ್ಲಿ ಸೂಪರಾಗಿದೆ, ಸಾಫ್ಟಾಗಿದೆ, ಚೆನ್ನಾಗಿದೆ ಅಂತ.
ಜೊತೆಗೆ ಸಾಂಬಾರು ಕಾಂಬಿನೇಷನು ಕೂಡ ಅಷ್ಟೇ ಸೂಪರಾಗೇ ಇತ್ತು. ಬಟ್ ನಮ್ಮ ಮನೆಯವ್ರಿಗಂತೂ ಕಡುಬು ನೆನಪಾಗ್ತಾಯಿತ್ತು. ಯಾಕಂದರೆ ಸುಮಾರು ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ ಆಯಿತು ಅನ್ಸುತ್ತೆ ನಾನು ಕಡುಬು ಮಾಡಿ. ಕಡುಬುನ ನೆನ್ ನೆನ್ಸ್ಕೊತಾಯಿದ್ರು, ಕಡುಬು ಮಾಡು ಕಡುಬು ಮಾಡು ಅಂತ. ನಂಗೆ ಅದು ಯಾಕೋ ತಿನ್ನೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಒಳ್ಳೆ ಅಕ್ಕಿ ಮುದ್ದೆ ತಿಂದಂಗೆ ನನಗೆ ಫೀಲ್ ಆಗುತ್ತೆ, ಅದಕ್ಕೆ ನಾನು ಮಾಡೋದೇ ಇಲ್ಲ. ಇಷ್ಟರಲ್ಲೇ ಯಾವಾಗಲಾದರೂ ಒಂದು ಸರಿ ಮಾಡಿ ಪಾಪ ನಮ್ಮ ಮನೆಯವ್ರಿಗೆ ಕೊಡಬೇಕು. ಅವ್ರಿಗಂತೂ ನಾಟಿ ಕೋಳಿ ಸಾರು ಇಲ್ಲ ಮಟೆ ಕೋಳಿ ಸಾರಿಗೆ ಭಾಳ ನೆನ್ಪು ಮಾಡ್ಕೊತಾ ಇರ್ತಾರೆ. ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಮಾಡ್ತೀನಿ ನೀನು ಎತ್ತ ಅಂತ. ಹಾಗೆ ಇದು ಊರಿಂದ ಬರಬೇಕಾದ್ರೆ ಮಾವಿನಕಾಯಿ ತೊಗೊಂಬಂದಿದ್ದೆ. ಇದು ತೊಗೊಂಬರ್ಬೇಕಾದ್ರೆ ಆಂಟಿ ಹೇಳಿದರು, ಇದು ಏನಪ್ಪ ಅಂದರೆ ಮಾವಿನಕಾಯಿನ ನಾವು ಕೈಯಲ್ಲಿ ಕಿತ್ತು ತೊಗೊಂಬಂದು ಉಪ್ಪಿನಕಾಯಿ ಮಾಡಬೇಕು, ಮೇಲಿಂದ ಕೆಳಗೆ ಬಿದ್ದಿರ್ತಾವೆ ನೋಡಿ, ಅಂಥವೆಲ್ಲ ನಾವು ತಂದು ಉಪ್ಪಿನಕಾಯಿ ಮಾಡಿದ್ರೆ ಹಾಳಾಗತ್ತೆ ಅಂತ. ನಾನು ಅಯ್ಯೋ ಏನಾಗಲ್ಲ ಬಿಡಿ ಆಂಟಿ, ಅದೇನು ಜಸ್ಟ್ ಇಲ್ಲಿಂದ ಇಲ್ಲಿಗೆ ಅಲ್ವಾ ಬಿದ್ದಿರೋದು ಅಂತ. ಈ ಮಾವಿನಕಾಯಿನ ನಮ್ಮ ಮನೆಯವರು ನನ್ನ ಮಕ್ಕಳು ಸೇರಿಕೊಂಡು ಕೋಲಲ್ಲೆಲ್ಲ ಒಡೆದು ಮಾಡಿ ಮಾವಿನ ಮರದಿಂದ ಕೆಳಗಡೆ ಬೀಳಿಸಿದ್ದು. ಅದು ಬೀಳ್ಸಿದ್ಕೋ ಏನೋ ಗೊತ್ತಿಲ್ಲ, ಅಥವಾ ಇನ್ನೂ ಸ್ವಲ್ಪ ಬಲ್ದಿ ಬಲ್ತಿರ್ಬೇಕಾಗಿತ್ತೇನೋ ಮಾವಿನಕಾಯಿ, ನಂಗೆ ಗೊತ್ತಾಗಿಲ್ಲ. ಬಟ್ ಅದು ಉಪ್ಪಿನಕಾಯಿ ಹಾಕಿದ್ದು ಉಪ್ಪಲ್ಲಿ ನೆನೆಸಿಟ್ಟಿದ್ದಾಗಲೇ ಹಾಳಾಗಿತ್ತು, ಫುಲ್ಲು ಉಪ್ಪಿನಕಾಯಿ ಹಾಳಾಯಿತು. ನನಗಂತೂ ಸಖತ್ ಬೇಜಾರಾಯಿತು. ಈ ಇಷ್ಟು ಕಷ್ಟಪಟ್ಟು ನಾನು ಮಾವಿನಕಾಯಿನ ನೀಟಾಗಿ ಆ ಓಟೆ ಎಲ್ಲ ತೆಗೆದು ತೊಳೆದು ಅದನ್ನೆಲ್ಲ ನೀಟಾಗಿ ಒರೆಸಿ ಕಟ್ ಮಾಡಿ ಉಪ್ಪಾಕಿ ನೆನೆಸಿಟ್ಟಿದ್ರೆ ಆ ಉಪ್ಪಲ್ಲಿ ನೆನೆಸಿಟ್ಟಾಗಲೇ ಹಾಳಾಗ್ಬಿಟ್ಟಿತ್ತಲ್ಲ ಅಂತ ಸಖತ್ ಬೇಜಾರಾಯಿತು. ಆಮೇಲೆ ನಾನು ನಮ್ಮ ಮನೆಯವರ ಅಕ್ಕ ಅವರಿಗೆ ಫೋನ್ ಮಾಡಿ ಹೇಳಿದೆ, ಆಂಟಿ ನೀವು ಹೇಳಿದ್ದು ಕರೆಕ್ಟು, ಇದು ಮಾವಿನಕಾಯಿ ಇನ್ನೊಂದು ಸ್ವಲ್ಪ ಬಲ್ತಿರಬೇಕಾಗಿತ್ತು, ಇಲ್ಲಾಂತಂದರೆ ನೀವು ಹೇಳ್ದಂಗೆ ನಾವು ಕೈಯಲ್ಲಿ ಕಿತ್ತಿರಬೇಕಾಗಿತ್ತು ಅದನ್ನು ಅಂತ. ಯಾಕಂದರೆ ಏಟಾಗಿರೋವಂಥದ್ದು ಮಾವಿನಕಾಯಿ ಏನಾಗಿರುತ್ತೆ, ಅವು ಉಪ್ಪಿನಕಾಯಿ ಚೆನ್ನಾಗಿ ಆಗಲ್ವಂತೆ. ಕೆಲವೊಂದು ಟೈಮಲ್ಲಿ ಉಪ್ಪಿನಕಾಯಿ ಯಾಕೆ ಹಾಳಾಗುತ್ತೆ ಅಂದರೆ ಈ ಒಂದು ರೀಸನಿಂದನೂ ಅಂತ ಅನ್ಕೋಬೋದು. ಫೈನಲಿ ಅದನ್ನೆಲ್ಲ ಹಚ್ಚಿಟ್ಟೆ. ಒಟ್ನಲ್ಲಿ ಅವಾಗ ನನಗೆ ಖುಷಿ ಇತ್ತು ಉಪ್ಪಿನಕಾಯಿ ಉಪ್ಪಿನಕಾಯಿ ಮಾಡಬೇಕಾದ್ರೆ ಮಾವಿನಕಾಯಿನೆಲ್ಲ ಹಚ್ಚಿಟ್ಕೊಂಡು ಉಪ್ಪಾಕಿ ನೆನೆಸಿಟ್ಟಾಗ ಭಾಳ ಖುಷಿ ಇತ್ತು, ರೆಸಿಪಿ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ. ಬಟ್ ಅದು ಹಾಳಾದ್ಮೇಲೆ ಸಖತ್ ಬೇಜಾರಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಇಲ್ಲಿ ಇಡ್ಲಿನೂ ಕೂಡ ರೆಡಿ ಆಯಿತು. ಅದಕ್ಕೆ ನಾಟಿ ಕೋಳಿ ಸಾರು ನಿನ್ನೆ ಮಾಡಿದಂಥದ್ದು. ಈ ನಾಟಿ ಕೋಳಿ ಸಾರು ನಿನ್ನೆಗಿಂತ ಇವತ್ತು ಇನ್ನೂ ರುಚಿಯಾಗಿತ್ತು ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಒಂದೇ ಒಂದು ಇಡ್ಲಿಗೆ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಯಾವಾಗಲೂ ಅಷ್ಟೇ ನಾನು ಇಡ್ಲಿ ಅಥವಾ ದೋಸೆ ಏನಾದರೂ ಮಾಡಿದಾಗ ಈ ಥರ ಚಟ್ನಿ ಪುಡಿ ಮನೇಲಿ ಇದ್ದರೆ, ಕೆಲವೊಂದು ಟೈಮಲ್ಲಿ ಖಾಲಿಯಾಗಿ ಹೋಗ್ಬಿಟ್ಟಿರುತ್ತೆ. ನಾನು ಹೇಗೆ ಅಂದರೆ ಫುಲ್ಲು ಖಾಲಿಯಾಗಿ ಒಂದು ವಾರ ಆದ್ಮೇಲೆ ಆದ್ರೂ ಕೂಡ ಮಾಡಿರೋದಿಲ್ಲ. ಮತ್ತೆ ಯಾವಾಗಲಾದರೂ ಮಕ್ಕಳು ಮನೆಯವರು ಇಲ್ಲ ನಾವು ಏನಾದರೂ ಮಸಾಲೆ ದೋಸೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಾಗಲೇ ನಾನು ಚಟ್ನಿ ಪುಡಿ ಮಾಡೋದು. ಬಟ್ ಏನಾದರೂ ಮನೇಲಿ ಇತ್ತು ಅಂದರೆ ಈ ಥರ ಪ್ರತಿಯೊಂದಕ್ಕೂ ಹಾಕ್ಕೊಂಡು ತಿಂತಾನೆ ಇರ್ತೀನಿ. ಅದೊಂಥರ ನಂಗೆ ತುಂಬ ಇಷ್ಟ ಈ ಥರ ತಿನ್ನೋದು.
ಇಡ್ಲಿ ಚೆನ್ನಾಗಿದೆಯಂತೆ, ಸಾಂಬಾರು ಚೆನ್ನಾಗಿದೆ ಎಲ್ಲ ಗೊತ್ತಿಲ್ಲ, ಇಡ್ಲಿ ಚೆನ್ನಾಗಿದೆ.
ನೆನ್ನೆನೆ ಸಾಂಬಾರು ಹೇಳಿದ್ದು.
ಸಾಂಬಾರ್ ಸೂಪರ್ ಆಗಿದೆ ಅಂತ ನಿನ್ನೆನೇ ಹೇಳಿದ್ವಲ್ಲಮ್ಮ.
ಹ್ಮ್.
ಇಡ್ಲಿ ಹೊರಗಡೆ ಇಟ್ಟಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಮನೇಲಿ ಮಾಡಿದಾಗ ಚೆನ್ನಾಗಿರ್ತಾ ಇರಲಿಲ್ಲ.
ಚೆನ್ನಾಗಿರುತ್ತೆ ಮನೆ ಮಾಡಿದ್ರೆ.
ನಿನ್ನೆ ಎಲ್ಲ ಕಂಪ್ಲೀಟ್ ಮನೆ ಕ್ಲೀನಿಂಗ್ ಕೆಲಸ ಮಾಡೋಷ್ಟರಲ್ಲಿ ಎಲ್ಲ ಎತ್ತಿಟ್ಟು ಅದನ್ನು ಕ್ಲೀನ್ ಮಾಡಿ ಇದನ್ನು ಕ್ಲೀನ್ ಮಾಡಿ ಇನ್ನೊಂದು ಸ್ವಲ್ಪ ಕೆಲಸ ಎಲ್ಲ ಬಾಕಿ ಇದೆ. ಅಂದರೆ ಇನ್ನೊಂಚೂರು ಡೈನಿಂಗ್ ಟೇಬಲ್ ಮೇಲೆಲ್ಲ ಇದೆ. ಅದ್ರ ಜೊತೆಗೆ ಎಲ್ಲ ಫುಲ್ಲು ಸುಮ್ಮನೆ ಒಂದು ಬಾಕ್ಸಿಗೆ ತುಂಬಿಡತ್ತಾಗ ಒಂದು ಕಡೆ ಇಟ್ಬಿಟ್ಟಿದ್ದೀನಿ.
ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು, ಬಾಕ್ಸ್ಗಳ್ಗೆ ಹಾಕಬೇಕು. ಸುಮಾರು ಇದ್ದಾವೆ ಕೆಲಸ. ಬಟ್ ಅಡುಗೆದೆಲ್ಲ ಏನೂ ತಲೆನೋವಿಲ್ಲ. ಮಧ್ಯಾಹ್ನಕ್ಕೆ ಮೊಸರನ್ನ ಏನಾದರೂ ತಿನ್ಕೊತ ಬೇಕಾದ್ರೆ ರಾತ್ರಿಗೆ ಏನಾದರೂ ರಸಮ್, ಬೇಳೆ ತಿಳಿ ರಸಮ್ ಮಾಡಿಬಿಟ್ರೆ ಮುಗಿಯುತ್ತೆ. ಇನ್ನೂ ಸುಮಾರು ಕೆಲಸ ಇದೆ, ಅಮ್ಮ ಮನೆ ಹತ್ರ ಹೋಗೋದಿದೆ. ಹಾಂ, ದಿನ ಹೀಗೆ ಓಡಾಟ ಓಡಾಟ ಅನ್ನೋದೇ ಆಗ್ತಾಯಿದೆ ಫ್ರೆಂಡ್ಸ್. ಏನು ಮಾಡೋದು ಹೇಳಿ, ಬರೀ ಆ ಕೆಲಸ ಈ ಕೆಲಸ, ಬರೀ ಓಡಾಟ ಇಲ್ಲ. ನಿಜವಾಗ್ಲೂ ಇಡ್ಲಿ ಸಾಫ್ಟಾಗಿದೆ, ಚೆನ್ನಾಗಿದೆ, ಸೂಪರ್. ಚಟ್ನಿ ಪುಡಿ ಹಾಕಿದ್ದೀನಿ, ಲಾಸ್ಟಲ್ಲಿ ತಿಂತೀನಿ. ನಾನ್ ವೆಜ್ ಎಲ್ಲ ತಿಂದಮೇಲೆ ಲಾಸ್ಟಲ್ಲಿ ತಿಂತೀನಿ. ಮಕ್ಕಳು ನಾವು ಎಲ್ಲರೂ ಡಿವೈಡ್ ಮಾಡ್ಕೊಂಡು ಚೆನ್ನಾಗಿರುತ್ತೆ ಇದನ್ನು ಕೂಡ. ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ. ಕೆಲವೊಂದು ಟೈಮಲ್ಲಿ ಸರಿಯಾಗಿ ವ್ಲಾಗೇ ಮಾಡೋಕ್ಕಾಗಿರೋದಿಲ್ಲ, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಕೆಲಸ ಅನ್ನೋದೇ ಇರುತ್ತೆ. ಜೊತೆಗೆ ನನಗೆ ಏನಂದರೆ ವೀಡಿಯೋ ಮಾಡ್ತಾ ಕೂತ್ರೆ ಕೆಲಸಗಳು ಮುಗಿಯಲ್ಲ ಅನ್ನೋ ಒಂದು ಕಾರಣಕ್ಕೆ ಫಸ್ಟ್ ಎಲ್ಲ ಕೆಲಸ ಪಟ ಪಟ ಮುಗಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ನಿಧಾನಕ್ಕೆ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಕೆಲಸದ ಮಧ್ಯದಲ್ಲಿ ಒಂದು ಸ್ವಲ್ಪ ಮರ್ತೇ ಹೋಗ್ಬಿಟ್ಟಿರ್ತೀನಿ ವ್ಲಾಗ್ಗಳು ಮಾಡೋದು. ಕೆಲವೊಂದು ಟೈಮಲ್ಲಿ ಮೊ ವೀಡಿಯೋ ಆನ್ ಮಾಡಿ ಇಟ್ಬಿಟ್ಟು ಏನೇನೋ ಕೆಲಸ ಮಾಡ್ತಾಯಿರ್ತೀನಿ, ಎಲ್ಲೆಲ್ಲೋ ಹೋಗಿರ್ತೀನಿ, ಗಂಟೆ ಗಂಟೆ ಓಡಿರುತ್ತೆ. ಆವಾಗ ನೆನ್ಪು ಮಾಡ್ಕೊತೀನಿ. ಅದಕ್ಕೆ ನಮ್ಮ ಮನೇಲಿ ಬೈತಾ ಇರ್ತಾರೆ, ಮನೇಲಿ ಎರಡು ಮೂರು ಮೊಬೈಲ್ ಒಬ್ಬೊಬ್ಬರೇ ಯೂಸ್ ಮಾಡಿದ್ರೆ ಹಿಂಗೆ ಆಗೋದು, ಕರೆಕ್ಟಾಗಿ ಒಂದು ಮೊಬೈಲ್ ಯೂಸ್ ಮಾಡಿದ್ರೆ ಆವಾಗ ಕೈಯಲ್ಲಿ ಮೊಬೈಲ್ ಇಲ್ಲ ಎಲ್ಲೋಯ್ತು ಅಥವಾ ಫೋನ್ ಎಲ್ಲಿ ಅಂತ ನೋಡ್ತಾ ಇರ್ತೀಯ. ಅದು ಬಿಟ್ಬಿಟ್ಟು ನಿನ್ನ ಮಾಲ್ಟಿಗೊಂದು ಮೊಬೈಲು, ವೀಡಿಯೋಗೊಂದು ಮೊಬೈಲು, ನಿಂಗೆ ಮಾತಾಡೋಕ್ಕೊಂದು ಮೊಬೈಲ್ ಅಂತ ಮೂರು ಮೂರು ಫೋನ್ ಇಟ್ಕೊಂಡ್ರೆ ಇದೇ ಆಗೋದು ಅಂತ. ಈ ಥರ ಎಲ್ಲ ಸ್ವಲ್ಪ ಕೆಲಸದ ಬ್ಯುಸಿಯಲ್ಲಿ ಸರಿಯಾಗಿ ವ್ಲಾಗ್ಗಳ್ನ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಮತ್ತೆ ಯಾರೂ ಬೈಬೇಡಿ. ಜೊತೆಗೆ ಅಮ್ಮನ ಮನೆಗೆ ಹೋಗೋದು ಜಾಸ್ತಿ ಆಗ್ತಾಯಿದೆ ಸುಷ್ಮಾ ನಿಮ್ಮದು ಅಂತಲೂ ಕೂಡ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ವಿ, ಸ್ವಲ್ಪ ಕಡಿಮೆ ಮಾಡಿ ಅಂತಲೂ. ಬಟ್ ಏನು ಅಂದರೆ ಹೆಣ್ಮಕ್ಳಿಗೆ ತಾಯಿ ಇರೋವರೆಗೂ ತವ್ರ ಮನೆ ಅಂತ ಹೇಳ್ಬೋದು. ಆಮೇಲೆ ಯಾರು ಹೋಗ್ತಾರೆ ಅಲ್ವಾ, ಹತ್ರ ಇದ್ದರೂ ಕೂಡ ಹೋಗಿ ಏನೊಂದು ಹದಿನೈದು ದಿನ ಇರೋಕ್ಕೂ ಆಗಲ್ಲ, ಅಥವಾ ಒಂದು ವಾರನೂ ಕೂಡ ನಾನು ಹೋಗಿ ಅಮ್ಮನ ಮನೆ ಅಂತಲೂ ಕೂಡ ಇರೋಕ್ಕಾಗಲ್ಲ. ಯಾಕಂದರೆ ಇಲ್ಲಿಂದ ಇಲ್ಲಿಗೆ ಜಸ್ಟ್ ನಡ್ಕೊಂಡೋಗಿ ನಡ್ಕೊಂಬರ್ಬೋದು ಅಮ್ಮನ ಮನೆಗೆ. ಹಾಗಾಗಿ ರಜಾ ಬಂದಾಗಲಷ್ಟೇ ಏನೋ ಹೋಗ್ತೀನಿ, ಒಂದೆರಡು ದಿನ ಇರ್ತೀನಿ ಮತ್ತು ವಾಪಸ್ ಬರ್ತೀನಿ. ಈಗಂತೂ ನನ್ನ ಒಂದು ಕೆಲಸ ಬಿಸ್ನೆಸ್ ಅಂತ ಮಾಡಿದಾಗಿಂದ ಹೋದ ವರ್ಷದಿಂದನೂ ನಾನು ಅಮ್ಮನ ಮನೇಲಿ ಜಾಸ್ತಿ ಇರೋದಕ್ಕೆ ಆಗ್ತಾ ಇಲ್ಲ. ಬಟ್ ಆದರೂ ಅಪರೂಪಕ್ಕೆ ಹೋಗೋದು ಬರೋದು ಅಥವಾ ನಾನು ಹೋಗಿದ್ದನ್ನು ಹೇಳುವಂಥದ್ದು ಅದು ಬಂದ್ಬಿಡತ್ತೆ, ನಾನು ಮಾತಾಡ್ತಾ ಇರ್ತೀನಿ. ಅದನ್ನು ಕೂಡ ಕೆಲವೊಬ್ಬರು ನೆಗೆಟಿವ್ ಆಗಿ ಮಾತಾಡ್ತೀರಾ, it's okay, ಏನೂ ಮಾಡೋಕ್ಕಾಗಲ್ಲ. ಯಾರು ಏನೇ ಅಂದ್ರೂ ನಾವು ಕೇಳಲೇಬೇಕು, ಕೇಳಿಸ್ಕೊಳ್ಳೂಬೇಕು. ಯಾಕಂದರೆ ಅದಕ್ಕೆ ನಾವು ಮಾತಾಡೋದು ಅದು ಬೇರೆ ಥರನೇ ಆಗುತ್ತೆ. ನನ್ನ ಒಂದು ಪರಿಸ್ಥಿತಿ ಏನು ಅಂತ ನಮಗೆ ಮಾತ್ರ ಗೊತ್ತು. ಕೆಲವೊಂದು ಟೈಮ್ ಬೇಕು ಎಲ್ಲನೂ ನಿಮಗೆ ಹೇಳೋದಕ್ಕೆ, ಟೈಮ್ ಬಂದಾಗ ಹೇಳ್ತೀನಿ. ಈಗ ಸಂಜೆ ಆಗಿತ್ತು, ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಮತ್ತೆ ಕೆಲಸ ಕೆಳಗಡೆ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ಬರೋಷ್ಟ್ರಲ್ಲಿ ಸಂಜೆ ಆಗಿತ್ತು. ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಗೆಣಸು ಜೋಳ ಬೇಯಿಸ್ಕೊಂಡು ಟಿ ವಿ ನೋಡ್ಕೊಂಡು ತಿಂದ್ವಿ.